ವಾಟರ್ ಸ್ಟಾಪ್ ಮಾಡಿ. ಫ್ರೆಂಡ್ಸ್, ಇವಾಗ ಟಿಫನ್ ತಿನ್ನೋಕೋಸ್ಕರ ನೀರ್ಗೋಸ್ಕರ ಇಲ್ಲಿ ಬಂದಿದೀವಿ. ನೋಡ್ಬೋದು ಇಲ್ಲಿ. ಅಲ್ಲಿ ನಮ್ಮ ಹುಡುಗ ನೀರ್ ತುಂಬ್ತಿದಾನೆ. ಸೊ ಇಲ್ಲಿ 5 ರೂಪಾಯಿ ಕಾಯಿನ್ ಹಾಕ್ಬಿಟ್ಟೆ ಫಿಲ್ಟರ್ can ನ ತುಂಬ್ಕೋಬೇಕು. ಸೊ ಅಲ್ಲಿ ತುಂಬ್ಕೊಂಡು ಕಾರಲ್ಲಿ ಮುಂದೆ ನಿಂತಿದೆ. ಸೊ ಇಲ್ಲಿ ವಾಟರ್ ತುಂಬ್ಕೊಂಡು ಅಲ್ಲಿ ಟಿಫನ್ ಮಾಡ್ಕೊಂಡು ಹೋಗ್ಬೇಕು. ಇನ್ನೂ 100 ಕಿಲೋಮೀಟರ್ ಉಳಿದಿದೆ. ಈಗ ಆಲ್ರೆಡಿ 90 ಕಿಲೋಮೀಟರ್ ಬಂದಿದೀವಿ. ಅದು 100 ಕಿಲೋಮೀಟರ್ ಹೊಡೆದು ಬಿಟ್ರೆ ಆಗುತ್ತೆ. ಬಟ್ ಏನು ಬೇಜಾರೇನಾಗಿಲ್ಲ, ಆರಾಮಾಗಿ ಬಂದ್ವಿ. ಬಟ್ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಸೊ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದೀನಿ. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡ್ತಿರ್ತೀವಿ. ನೀವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಸೊ ಪ್ಲೀಸ್ ವಿಡಿಯೋನ ಕಂಟಿನ್ಯೂ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇನ್ನು ಯಾರಾದರೂ ಹೊಸಬರಾಗಿರೋ ಚೆನ್ನಾಗಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಗೆ ನಾನು ಸಿಗ್ತೀನಿ ಡೈರೆಕ್ಟ್ ಆಗಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಿಗ್ತೀನಿ. ಯಾಕಂದ್ರೆ ನನ್ನ ಕ್ಯಾಮ್ರಾದಲ್ಲಿ ಚಾರ್ಜ್ ಖಾಲಿ ಆಗ್ಬಿಟ್ಟಿದೆ. ನೈಟ್ ಚಾರ್ಜ್ ಹಾಕಿದೆ, ಬಟ್ ಅಂದ್ರೆ ಚಾರ್ಜ್ ಖಾಲಿ ಇದೆ, ಏನು ಮಾಡೋಕ್ಕಾಗಲ್ಲ. ಸೊ ಐಫೋನ್ ಅಲ್ಲೇ ಮಾಡ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಹಂಗೆ ಪವರ್ ಬ್ಯಾಂಕ್ ಇದೆ. ಸೊ ಅಲ್ಲಿ ಕ್ಯಾಮ್ರಾಗೆ ಟಿಫನ್ ಟೈಮ್ ಅಲ್ಲಿ ಕ್ಯಾಮ್ರಾಗೆ ಪವರ್ ಬ್ಯಾಂಕ್ ಇಂದ ಚಾರ್ಜ್ ಹಾಕಿ ಅಟ್ಲೀಸ್ಟ್ ಕಂಟಿನ್ಯೂ ಮಾಡಿ. ಇವಾಗ ನಾನು ಡೈರೆಕ್ಟ್ ಮುಂದೆ ಸಿಗ್ತೀನಿ ಫ್ರೆಂಡ್ಸ್. ನಮ್ಮ ಫ್ರೆಂಡ್ ವಾಟರ್ ತುಂಬ್ಕೊಂತಿದ್ದಾನೆ. ಏ, ಆಯ್ತಾೇನು? ಬನ್ನಿ ಫ್ರೆಂಡ್. ತುಂಬ ನೋಡ್ ಮುಂದೆ. ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ಇವಾಗ ನಾವು ಬ್ರೇಕ್ಫಾಸ್ಟ್ ಗೆ ಸ್ಟಾಪ್ ಮಾಡಿದೀವಿ. ನೋಡ್ಬೋದು, ಇಲ್ಲಿ ಆನ್ ಬೈಕ್ ಇದೆ, ಇಲ್ಲಿ ಆನ್ ಬೈಕ್ ಇದೆ, ಇಲ್ಲಿ ಕಾರ್ ಇದೆ. ವಿಡಿಯೋನ ಎಲ್ಲರೂ ಕಣ್ಣವ್ರಿಗೆ ನೋಡಿ, ಯಾರು ಮಿಸ್ ಮಾಡಕ್ ಹೋಗ್ಬೇಡಿ. ಸೊ ಇನ್ನೊಂದು ಹೊಸಬ್ರು ಸಬ್ಸ್ಕ್ರೈಬ್ ಕಂಪಲ್ಸರಿ ಮಾಡಿ. ನೋಡ್ಬೋದು, ಎಷ್ಟು ಜನ ಬಂದಿದೀವಿ. ಅವರು ನಮ್ಮ ಅಕ್ಕ, ಇದು ಖುಷಿ, ಇವನು ವಿಕ್ರಮ್, ಇವನು ಆರೆಂಜ್ ಆದವನ ಕಾರ್.
ಹಾಯ್.
ಹಾಯ್. ಇಲ್ಲಿ ಯಾರೋ ಹೊಲದಲ್ಲಿ. ಇದು ಮೇನ್ ರೋಡ್, ಬೈಕ್ ಅಲ್ಲಿದೆ ನಮ್ದು.
ಉಣಲ್ಲ ಯಪ್ಪ, ಉಣಲ್ಲ ಉಣಲ್ಲ, ಒಟ್ಟ ಉಣಲ್ಲ. ಈಟೆ ಊಟನ ಈಟೆ.
ನಾನು ಮಾತಾಡಕರ ಬರುತ್ತಾನ?
ಅಂತದ್ ಬೇಕು ಬರೇ.
ಮಾತಾಡ್, ನಿಮ್ಗೆ ಇಷ್ಟ ಬಂದಿದ್ದು.
ಅಕ್ಕ ಮಾಡಿ ಚಿತ್ರಾನ್ನ.
ಏನು ಮೊದ್ಲ ಊಟ ಮಾಡಕತ್ತೀರಾ? ಏನ ಹಾಕ್ಲಿಲ್ಲ ನೀವು?
ಹಲೋ ಫ್ರೆಂಡ್ಸ್, ಇವಾಗಂತೂ ಊಟ ಮಾಡೋದಂತೂ ಕಂಪ್ಲೀಟ್ ಆಯ್ತು. ಸೊ ಅಲ್ಲಿ ಕುಂತ ಊಟ ಮಾಡಿದ್ವಿ, ಗ್ರೀನ್ ಕಾಣಿಸ್ತಲ್ಲ, ಅಲ್ಲಿ ಕುಂತ ಊಟ ಮಾಡಿದ್ವಿ. ಸೊ ಇವಾಗ ಕಾರಲ್ಲಿ ಹತ್ತಿದ್ರೆ, ಸೊ ನಾನ ಬೈಕ್ ಇದೀನಿ, ಶೇಖರ್ ಅಲ್ಲಿ ಹೋಗಿದ್ದಾನೆ. ಸೊ ಇವಾಗ ಇಲ್ಲಿಂದ ಸೀದಾ ಮಲೆ ಮಹದೇಶ್ವರ ಬೆಟ್ಟನ ಹೋಗ್ಬೇಕು. ಸೊ ಅಲ್ಲಿಗೆ ಸ್ಟಾಪ್ ಮಾಡೋದು, ಯಾಕಂದ್ರೆ ಇನ್ನ 70 ಕಿಲೋಮೀಟರ್ ಉಳಿದಿದೆ. 1 ಅವರ್ ಹೊಡಿಬೇಕು, ರೀಚ್ ಮಾಡ್ಬೇಕು. ಯಾಕಂದ್ರೆ 4 ಅವರ್ಸ್ ಆಲ್ರೆಡಿ ನಾವು ಮನೆ ಬಿಟ್ಟು 7 ಗಂಟೆ ಬಿಟ್ಟಿದ್ದು, ಆಲ್ರೆಡಿ 11 ಗಂಟೆ ಆಯ್ತು, 11:30 ಆಗ್ತಿದೆ ಹತ್ತತ್ರ. ಸೊ 4 ಅವರ್ ಮೇಲೆ ಆಯ್ತು. ಸರ್ ಈಗ ಅಂದ್ರೆ ತುಂಬಾ ಸ್ಟಾಪ್ ಮಾಡಿದೀವಿ, ರೂಟ್ ಗೊತ್ತಿರ್ಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಖುಷಿ ಗ್ಲಾಸ್ ಇದು ಹೊಡೆದೋಯ್ತು ರೋಡಲ್ಲಿ. ಸೊ ಏನು ಅದಕ್ಕೋಸ್ಕರ ಇವಾಗ ನೆಕ್ಸ್ಟ್ ಮಲೆ ಮಹದೇಶ್ವರ ಸಿಗ್ತೀನಿ. ಓಕೆ ಅಲ್ಲ ಫ್ರೆಂಡ್ಸ್, ಇವಾಗ ನಾವು ಬಂದಿದ್ವಿ ಮಹದೇಶ್ವರ ಬೆಟ್ಟಕ್ಕೆ. ಸೊ ಇಲ್ಲಿಂದ ಇನ್ನೂ 19 ಕಿಲೋಮೀಟರ್ ಪೆಂಡಿಂಗ್ ಇದೆ. ಟ್ರಾಫಿಕ್ ನೋಡೋದು ಎಷ್ಟಿದೆ ಅಂತ. ಸೊ ಇವನ್ ನನ್ನ ಫ್ರೆಂಡ್ Minimum 40 kilometre off roading ಇದೆ. ನನ್ ಬೈಕ್ ಅಂತೂ ಓಡಲ್ಲ, ಆಫ್ ರೋಡಿಂಗ್ ಇದೆ ನೋಡಿ. ಇದು ಓಡುತ್ತೆ ಅಷ್ಟೇ, ಎಕ್ಸ್ಪಲ್ಸ್ ಓಡುತ್ತೆ. NS ಓಡಕ್ ಚಾನ್ಸೇ ಇಲ್ಲ.
ಅದಕ್ಕೆ ಎಕ್ಸ್ಪಲ್ಸ್ ತಗೋಬೇಕಂತೀನಿ.
ಆಫ್ ರೋಡಿಂಗ್ ಬೇಕು ಫ್ರೆಂಡ್ಸ್. ನಮ್ದೆಲ್ಲ ಆಫ್ ರೋಡಿಂಗ್ ಅಲ್ಲ, ನಮ್ದೆಲ್ಲ ರೋಡ್ ಗ್ರಿಪ್ ಇರುತ್ತೆ. ಬಟ್ ಅದು ರೋಡ್ ಗ್ರಿಪ್ ಇರಲ್ಲ. ಬಟ್ ಆಫ್ ರೋಡಿಂಗ್ ಚೆನ್ನಾಗ್ ಓಡುತ್ತೆ, ಬಟ್ ನಮ್ ಚೆನ್ನಾಗ್ ಓಡಲ್ಲ. ಸೊ ಏನು ಮಾಡಕ್ಕಾಗಲ್ಲ, ಬಂದಿವಿ ಅನ್ಭವಿಸ್ಬೇಕು. ಇನ್ನೂ 19 ಕಿಲೋಮೀಟರ್ಸ್ ಇದೆ. ಸೊ ಪೆಂಡಿಂಗ್ ನಾನು ನಿಮ್ಗೆ ಅಲ್ಲೋಗಿ ಸಿಗ್ತೀನಿ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಎಷ್ಟು ಜನ ಇದಾರೆ. ಇನ್ನು ಇಲ್ಲಿಂದ 90 ಕಿಲೋಮೀಟರ್ ಹೋಗ್ಬೇಕಲ್ವಾ. ನೋಡಿ, ಹರ ಹರ ಮಹಾದೇವ ಅಂತ ಬರ್ದಿದ್ದಾರೆ. ಸೊ ಪಬ್ಲಿಕ್ ಎಷ್ಟಿದೆ ಅಂದ್ರೆ ತುಂಬಾ ಕ್ರೌಡ್ ಇದೆ ಇಲ್ಲಿ. ಬಟ್ ಏನು ಮಾಡಕ್ಕಾಗಲ್ಲ, ಹೋಗ್ಬೇಕಲ್ವಾ ನಾವು. ಸೊ ಇವಾಗ ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ರೆಸ್ಟ್ ಮಾಡಿದೀವಿ. ಸೊ ಇಲ್ಲೇ ತಗೊಂತಿದ್ವಿ ಜ್ಯೂಸು. ಇಲ್ಲಿ ಜ್ಯೂಸ್ ಒಂದ್ ಸ್ವಲ್ಪ ಕುಡ್ದ್ಬಿಟ್ಟು ಮತ್ತೆ ಹೋಗೋದು.
ಯಾವ್ದ್ ಬೇಕಾ?
ಏನ್ ತಗೋತಿಪ್ಪ?
ಯಾವ್ದ್ ಬೇಕಾ? ಯಾವ್ದ್ ಬೇಕಾ? ಎಲ್ಲ ಸ್ಪ್ರೈಟಾ? 3 ಸ್ಪ್ರೈಟ್ ಕೊಡೋಣ. ಖುಷಿ ಅವರು, ಅವ್ರ ಜೊತೆಯಲ್ಲಿ ಇವತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ. ಇಷ್ಟೊತ್ತು ಬಿಸಿಲಲ್ಲಿ ಬಂದು 4:30 ಹೋಗಮ್ಮ ಅಂತೇಳಿ 8 ಎಷ್ಟು ಟೈಮ್ ಎಷ್ಟಿದೆ?
11:30 ಆಗೈತೆ ಆಲ್ರೆಡಿ.
ಹಾಗೆ ನನ್ನ ಹೆಸರು ಹೇಳ್ಬಿಡ್ತಾಳ.
ಬಾ.
ನಾವು ರೆಡಿ ಆದ್ಮೇಲೆ ಆಮೇಲೆ ಲೇಟ್ ಮಾಡಿದ್ ಇವಳು. ಆಮೇಲೆ ಮತ್ತೆ ಅವ ಮಂಜು ಬರ್ಲೇ ಇಲ್ಲ.
ಶಾರ್ಟ್ ಔಟ್ ಟು ನಮ್ಮ ಮಂಜು ಅಣ್ಣ.
ಅವ್ರು ಆಲ್ರೆಡಿ ಮಲಗಿರ್ತಾರ ಮನೇಲಿ ಪಕ್ಕ. ಜ್ಯೂಸ್ ಕೊಡೋಣ ಬರ್ರಿ.
ಜ್ಯೂಸ್ ಅಲ್ಲ ಸ್ಪ್ರೈಟ್. ಆಮೇಲೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇನ್ನು ಮೇಲೆ ಎಷ್ಟೋ ಇನ್ನ 25 ಕಿಲೋಮೀಟರ್ ಹೋಗ್ಬೇಕು.
25 ಇಲ್ಲ 15.
ಓಕೆ, ನೆಕ್ಸ್ಟ್ ಅಲ್ಲೇ ಸಿಗ್ತೀವಿ ನಿಮ್ಗೆ, ಮಹದೇಶ್ವರ ಬೆಟ್ಟಕ್ಕೆ ಸಿಗ್ತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ನಾವು ಬಂದು ಮಹದೇಶ್ವರ ಬೆಟ್ಟಕ್ಕೆ ನೋಡ್ಬೋದು. ಅಲ್ಲಿ ಟೆಂಪಲ್ ಕಾಣಿಸ್ತಿದೆ. ಇನ್ನೊಂದ್ ಎಲ್ಲಿ ಕಾಣಿಸ್ತೈತೆ?
ನಾನು
ಇಲ್ಲೊಂದ್ ಟೆಂಪಲ್ ಕಾಣಿಸ್ತಿದೆ.
ಇಲ್ಲಿ ಚಿಕ್ಕ ಟೆಂಪಲ್ ಇದೆ.
ಇನ್ನು 10 ಬರ್ಕೊಡಿ, ಆಮೇಲೆ ಕೊಡ್ರು ಅಂತೆ.
ಚೇಂಜ್ ಇಲ್ಲ. ಹೋಗೋ ಟೈಮಲ್ಲಿ ಇಲ್ಲೇ ಇರ್ತೀವಲ್ಲ. ಬರ್ಕೊಡದಂತೆ, ಬರೋ ಕೊಡ ಅಂತ ಇಲ್ಲೇ ಇರ್ತೀವಲ್ಲ.
ನೋಡಿ ಪಾರ್ಕಿಂಗ್ ಅಲ್ಲಿ ಇದೆ. 10 ರುಪೀಸ್ ಒಂದ್ ಬೈಕ್ ಗೆ. ಫ್ರೆಂಡ್ಸ್ ನೋಡೋದು ಮಹದೇಶ್ವರ ಬೆಟ್ಟಕ್ಕೆ ಬಂದಿವಿ. ಎರಡು ಹೆಕ್ಸಾರೆ ಈಗ ಕಾಣಿಸ್ತಿದೆ, ಎರಡು ಹೆಕ್ಟಾರ್. ಓಕೆ, ನಮ್ ಬೈಕ್ ಎಲ್ಲಿ ಪಾರ್ಕಿಂಗ್ ಹಚ್ಚಿವಿ ಅಲ್ಲಿ.
ಹಿಂದ್ಗಡೆ.
ಕಾಣಿಸ್ತೈತಾ? ಇಲ್ಲ, ನನ್ NS ಕಾಣಿಸ್ತೈತೆ ಅಷ್ಟೇ. ಅವ್ರನ್ನ ಎಲ್ಲಾರ ಗೊತ್ತಿಲ್ಲ, ನೋಡೋಣ. ಅವ್ರಿಗೆ ಕರ್ಕೊಂಡು ಮೀಟ್ ಆಗಿ ಹೋಗೋಣ. ಮುಂದೆ ತೋರಿಸ್ತೀವಿ ದೇವಸ್ಥಾನ ಹೇಗಿರುತ್ತಂತೆ. ಸೊ ಅಲ್ಲಿಗಂಟ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ಓಕೆ, ವಿಡಿಯೋ ಗಂಟೆ ನೋಡ್ತಾ ಇರ್ರಿ.
ಇಲ್ಲಿಂದ ಹೌದಾ?
ಹೊರಗಿನ ಒಳಗೋದ್ರೆ ಹೊರಗ ಭಕ್ತಿ ಎಲ್ಲಾರು ಒಂದೇ.
ಇಲ್ಲಿಂದ
ಹೊಸ ವರ್ಷ ದಿನ ನೋಡೋದ್ ಕಷ್ಟ.
ನೈ ರೇ 4 ಗಂಟೆಲಾಗ ಈಗ
ದರ್ಶನ್ ಸಿಗಲ್ಲ.
3-4 ಅವರ್ ಪಕ್ಕ.
ಪೂಜೆ ಎಲ್ಲ ಆಯ್ತು, ಒಳಗಡೆ ಹೋಗಾಗಿಲ್ಲ. ಫ್ರೆಂಡ್ಸ್, ನಾವು ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ವಿ ನೋಡೋದು, ಪೂಜೆ ಎಲ್ಲ ಮಾಡಿ ಟೀಕೆ ಎಲ್ಲ ಹಚ್ಕೊಂಡಿದ್ವಿ. ನೋಡ್ ನಮ್ ಫ್ರೆಂಡ್ ಹಚ್ಕೊಂಡವನೆ.
ನಾನು ಹಚ್ಕೊಂಡಿದ್ದೀನಿ, ಜೊತೆಲಿರೋರು ಎಲ್ಲ ಹಚ್ಕೊಂಡಿದ್ದಾರೆ.
ಸೊ ಇವ್ರು ನನ್ ಫ್ರೆಂಡ್ ಅಲ್ಲಿ ಇಬ್ರು ಮುಂದೆ ಹೋಗ್ತಾವ್ರೆ. ಅಲ್ಲಿ ಅವರು
ಇವರಿಬ್ರು ಇನ್ಚಾರ್ಜ್ ಆಫ್ ಕಾರ್.
ನೋಡೋದು ಪಬ್ಲಿಕ್ ಎಷ್ಟಿದೆ ಅಂತ. ಸೊ ಹಂಗೆ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ.
New year ದಿವಸ ಅಂತೂ ಬರ್ಲಿಕ್ಕೆ ಹೋಗ್ಬೇಡಿ, ತುಂಬಾ ತುಂಬಾ ಅಂದ್ರೆ ತುಂಬಾ ರಶ್ ಇರುತ್ತೆ.
ಸೊ ಯಾವತ್ತಿದ್ರು ಫ್ರೀ ಟೈಮ್ ಅಲ್ಲಿ ಬನ್ನಿ, ಅಮಾಸೆ ಟೈಮ್ ಅಲ್ಲಿ ಅಂತ ಬರಕ್ಕೆ ಹೋಗ್ಬೇಡಿ.
Hi, I am Arun from Lab India.
ಇವಾಗ ಅನ್ನದಾಸ ಹೋಗ್ತಾ ಇದೀವಿ.
ಇನ್ನು ಬಂದಿಲ್ಲ ಅನ್ಸುತ್ತೆ.
ಫ್ರೆಂಡ್ಸ್, ಇವಾಗ ನಾವು ಅನ್ನದಾಸ ಬಂದಿದೀವಿ, ಊಟ ಮಾಡ್ತಿದೀವಿ.
ಬಸ್.
ಪೂಜಾರಿ, ಪೂಜಾರಿ, ಇನ್ನು ವೇಟ್ ಮಾಡ್ತಿದೀವಿ ಊಟಕ್ಕೆ.
ಇನ್ನು ಪ್ಲೇಟೇ ಬಂದಿಲ್ಲ.
ಟೇಸ್ಟ್ ಹೆಂಗಿದೆ ನೋಡೋಣ. ಬರ್ತಾ ಇದೆ, ಓಕೆ. ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಮೂರು ರಥಗಳಿದಾವೆ, ಅಂದ್ರೆ ಸ್ಮಾಲ್ ತೇರ್ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ರಿ ವ್ಯೂಸ್ ಯಾವ ಕಾಣಿಸ್ತಿದೆ ಪಬ್ಲಿಕ್ ಅಲ್ಲಿ ಮುಂದ್ಗಡೆ. ಸೊ ಇವಾಗ ನಾವೆಲ್ಲ ಊಟ ಗೀಟ ಮಾಡ್ಕೊಂಡ್ ಬಂದ್ವಿ. ಇವಾಗ ನಾವ್ ಇಲ್ಲಿಂದ ಕಾರ್ ಹತ್ರ ಹೋಗಿ ಕಾರಲ್ಲೆಲ್ಲ ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ತಗೊಂಡು ಮನೆಗೆ ಹೋಗ್ಬೇಕು. ಸೊ ವಿಡಿಯೋನಾಗಿ ಕಂಟಿನ್ಯೂ ನೋಡಿ, ಆಮೇಲೆ ನಿಮ್ಗೆ ವಿಡಿಯೋ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ನಾವು ಮಹದೇಶ್ವರ ಬೆಟ್ಟದ ವಿಡಿಯೋನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿದ್ವಿ. ಸೊ ಊಟನ ತಿನ್ಕೊಂಡು ಪ್ರಸಾದ ಆಯ್ತು. ಸೊ ಫೋಟೋ ಶೂಟ್ ಆಯ್ತು, ವಿಡಿಯೋ ಶೂಟ್ ಕೂಡ ಆಯ್ತು, ದರ್ಶನ ಕೂಡ ಆಯ್ತು. ಅದೇ ತರ ಇವಾಗ ನಮ್ಮ ಮನೆಗೆ ಹೋಗೋ ಟೈಮ್ ಆಯ್ತು. ಅದಕ್ಕೋಸ್ಕರ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್. ಇಲ್ಲಿ ಗಂಟ ನೋಡ್ತಾ ಇರೋ. So bye friends.